ದಿನಾಂಕ: ಡಿಸೆಂಬರ್ 13, 2024, ಶುಕ್ರವಾರ. ಶ್ರೀ ಹನುಮ ಜಯಂತಿ ಮಹೋತ್ಸವಕ್ಕೆ ಆದರದ ಸುಸ್ವಾಗತ. ಆಸ್ತಿಕ ಭಕ್ತ ಮಹಾಶಯರುಗಳೇ, ಬೆಂಗಳೂರು ಉತ್ತರ ತಾಲ್ಲೂಕು ದಾಸನಪುರ ಗ್ರಾಮದಲ್ಲಿ ವಿರಾಜಮಾನರಾಗಿ ವಿಜೃಂಭಿಸುತ್ತಿರುವ ಶ್ರೀ ಬೈಲಾಂಜನೇಯ ಸ್ವಾಮಿಯವರ ಆದೇಶಾನುಸಾರ, ಗ್ರಾಮಸ್ಥರ ಸಹಯೋಗದೊಂದಿಗೆ ದಿನಾಂಕ ಡಿಸೆಂಬರ್ 12, 2024, ಗುರುವಾರ ಸಂಜೆ 5:30ಗೆ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಮಹಾಸುದರ್ಶನ ಹೋಮ, ಶ್ರೀ ರಾಮತಾರಕ ಹೋಮ, ಪವಮಾನ ಹೋಮ, ಶ್ರೀ ಲಕ್ಷ್ಮೀನೃಸಿಂಹಸ್ವಾಮಿ ಮತ್ತು ಶ್ರೀ ಆಂಜನೇಯ ಸ್ವಾಮಿಯ ಮೂಲಮಂತ್ರ ಹೋಮ, ಶಾಂತಿ ಹೋಮ ಹಾಗೂ ಮಹಾನೈವೇದ್ಯ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಸೇವೆ. ದಿನಾಂಕ ಡಿಸೆಂಬರ್ 13, 2024ನೇ ಶುಕ್ರವಾರ ಹನುಮವ್ರತ ಏರ್ಪಡಿಸಲಾಗಿದ್ದು, ದೇವಾಲಯದಲ್ಲಿ ಶ್ರೀ ಸ್ವಾಮಿಯವರಿಗೆ ಬೆಳಿಗ್ಗೆ 4:30ಕ್ಕೆ ಸುಪ್ರಭಾತ ಸೇವೆ, ಪಂಚಾಮೃತ ಅಭಿಷೇಕ, ಮಂಗಳವಾದ್ಯ ಸಹಿತ ವಿಶೇಷ ಅಲಂಕಾರ ದರ್ಶನ, ಅಷ್ಟಾವಧಾನ ಸೇವೆ, ನಿವೇದನೆ, ಶಾತ್ತುಮೋರೆ ಮತ್ತು ಮಂತ್ರಪುಷ್ಪ ಸಹಿತ ರಾಷ್ಟ್ರಾಶೀರ್ವಾದ, ತುಪ್ಪದಾರತಿ, ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಜರುಗಲಿದ್ದು, ಭಕ್ತಾದಿಗಳೆಲ್ಲರೂ ಆಗಮಿಸಿ, ದರ್ಶಿಸಿ, ಧ್ಯಾನಿಸಿ, ಕೃತಾರ್ಥರಾಗಬೇಕಾಗಿ ಪ್ರಾರ್ಥಿಸುತ್ತೇವೆ. ಪ್ರಧಾನ ಸೇವಾಕರ್ತರು ಹಾಗೂ ಅನ್ನಸಂತರ್ಪಣೆ ಸೇವಾಕರ್ತರು ಶ್ರೀಮತಿ ಪಾರ್ವತಮ್ಮ ದತ್ತಾತ್ರೇಯ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು, ದಾಸನಪುರ, ಕೆ. ಭೈಲಪ್ಪ ಕುಟುಂಬದವರು ಮತ್ತು ಮಕ್ಕಳು, ದಾಸನಪುರ ಗ್ರಾಮಸ್ಥರು, ಅಡಕಿಮಾರನಹಳ್ಳಿ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು, ಸಮಸ್ತ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಆಲಯದ ಪ್ರಧಾನ ಅರ್ಚಕರನ್ನು ಸಂಪರ್ಕಿಸಿ. ಡಿ.ಎಸ್. ಕೃಷ್ಣಮೂರ್ತಿ. ಸರ್ವರಿಗೂ ಭಕ್ತಿಪೂರ್ವಕ ಸ್ವಾಗತ.